ಗಳಿಸ್ಕೊಂಡ್ರಿ ಬಿಗ್ ಬಾಸ್ ಇಂದ ಅಂತ? ಎಸ್, ನಿಮಗೊಂದು ಒಳ್ಳೆ ಫ್ರೆಂಡ್ಶಿಪ್ ಸಿಕ್ಕಿದೆ. I guess ನಿಮ್ಮದು ವಿನಯ್ ಅವರ ಫ್ರೆಂಡ್ಶಿಪ್ ಬಗ್ಗೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಪ್ಲಸ್ ಇನ್ನೊಂದು ಹೆಸರು ತಳಕ್ ಹಾಕೊಂಡಿದ್ದಿದ್ದು ಹೌದು, ಬಟ್ ಏನ್ ಗಳಿಸ್ಕೊಂಡ್ರಿ over all from Bigg Boss ಅಂತ?
ಸರ್, ಬಿಗ್ ಬಾಸ್ ಇಂದ ಒಂದೇನು ಅಂದರೆ, ಅಲ್ಲಿ ತನಕ I was not a household name.
Hmm
Nammane Yuvarani five thirty ಸ್ಲಾಟಲ್ಲಿ ಬರ್ತಾ ಇದ್ದಿದ್ರು. ಅದ್ರ T R P was about one point five, maximum two ತನಕ ಏನೋ ಹೋಗಿತ್ತು. So T R P means ಇಷ್ಟು, ಅಂದರೆ ಈಗ ಥಿಯೇಟ್ರಲ್ಲಿ ಇಷ್ಟು ದುಡ್ಡು ಕಲೆಕ್ಟ್ ಆಯಿತು ಅಂದರೆ ಇಷ್ಟು ಜನ ಬಂದು ನೋಡಿದ್ರು ಅಂತ. ಸೊ ಟಿ ಆರ್ ಪಿ ಇಷ್ಟು ಜನ ನೋಡಿದ್ರು ಅಂತ. So Bigg Boss T R P was like almost seven x, eight x of whatever Nammane Yuvarani. And ನಮ್ಮ season was the biggest hit ಅಲ್ಲಿ ತನಕ. Season ten was the biggest hit.
Hmm
So ಪ್ರತಿ ಮನೆ ಮನೆಗೂ ನನ್ನ ಫೇಸ್ ರಿಜಿಸ್ಟರ್ ಆಯಿತು, ನನ್ನ ಹೆಸರು ರಿಜಿಸ್ಟರ್ ಆಯಿತು.
ಹಾಂ
ಆ್ಯಂಡ್ ನಾನು ಯಾರಿಗೋ ಹೋಗ್ಬಿಟ್ಟು, say I meet a director, ಇನ್ಯಾರೋ ಟೆಕ್ನಿಷಿಯನ್, ನಾನು ಹೋಗ್ಬಿಟ್ಟು "ಸರ್, I'm Snehith" ಅಂತ ಹೇಳ್ಕೊಬೇಕಾಗಿಲ್ಲ. ಸರ್ ಸರ್ ಹಾಂ, ಗೊತ್ತು, ನೋಡಿದೀವಿ ನಿಮ್ಮನ್ನ, ಬಿಗ್ ಬಾಸಲ್ಲಿ ನೋಡಿದೀವಿ. ಅಷ್ಟು ಪರಿಚಯ, ಅಷ್ಟು ರೆಕಗ್ನಿಷನ್ ಬಿಗ್ ಬಾಸ್ ನನ್ಗೆ ಕೊಟ್ಟಿದೆ, and I am very grateful for that.
ಜೀವನಕ್ಕೆ ಏನು ಕಲ್ತ್ರಿ ಬಿಗ್ ಬಾಸ್ ಇಂದ?
ಬಿಗ್ ಬಾಸಲ್ಲಿ ಏನಾಗುತ್ತೆ, ಪ್ರತಿದಿನ ನಿಮ್ಮನ್ನ ಕಾನ್ಫ್ಲಿಕ್ಟಲ್ಲಿ ಹಾಕ್ತಾರೆ.
ಹ್ಮ್
ಪ್ರತಿದಿನ ಜಗಳ ನಡೀತಾನೆ ಇರುತ್ತೆ.
ಹ್ಮ್
ಆ, ಅಂದ್ರೆ I am not someone who gets into fights also.
ಹ್ಮ್ ಹ್ಮ್ ಹ್ಮ್
ಅದು ನೀವು ಯಾರೋ ಒಬ್ರು ಜಗಳ ಮಾಡ್ತಾ ಇರೋದು ನೋಡಿದ್ರೆ ಅವರು ಹಾ ಆ್ಯಂಡ್ ಅವರು ಜಗಳ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ, ಇವ್ರು ಚೆನ್ನಾಗಿ ಜಗಳ ಮಾಡ್ತಾ ಇದಾರ, ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಇಲ್ವಾ ಅಂತ, ಅಲ್ವಾ?
ಹ್ಮ್ ನೀವು ದೂರ ಹೋಗುವಂಥ ವ್ಯಕ್ತಿ ಅನ್ಸುತ್ತೆ. ಹ್ಮ್ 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 ಏನೂ ಗೊತ್ತಿಲ್ಲ ಅವ್ರಿಗೆ.
ನಾನು ಜಗಳ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ, ನನ್ನ ಮಗಂಗೆ ಜಗಳ ಮಾಡಕ್ ಬರಲ್ಲ ಅಂತ.
ಹ್ಮ್
ಸೊ ಆ ಥರ ಪ್ರತಿದಿನ ಜಗಳ, ಕಾನ್ಫ್ಲಿಕ್ಟ್ಸು, ಕನ್ಫ್ರಂಟೇಷನ್ಸ್ ಇದೆಲ್ಲ ಆಗಿ it it made me tough.
ಹ್ಮ್
ಅಂದರೆ ಥಿಕ್ ಸ್ಕಿನ್ ಅಂತಾರಲ್ಲ, ಆ ಥರ it gave me that thick.
ಹ್ಮ್ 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 ಹ್ಮ್.